ಅವ ಅವನಿಗೆ ಕ್ಯಾನ್ಸರ್ ಆಗಿತ್ತು.
ಓಕೆ.
ಅದರಲ್ಲಿ ನನಗೆ ತುಂಬ ಎಕ್ದಮ್ ಡಿಪ್ರೆಷನ್ ಆಗಿ ಇದು ಆಗಿದೆ.
ಹ್ಞೂ ಹ್ಞೂ.
ಅಲ್ಲಿ ಆಣಿ ಆಣಿ.
ಒಳಗೆ ಹಾಕಿದ್ದು ಆಣಿ ಅದು ಬರಲಿಲ್ಲ.
ಹಾಂ ಹಾಂ.
ಆ ಗಾಯತ್ರಿ ಮಂತ್ರ ಶಕ್ತಿ ಇದ್ದರೆ ಅದು ಹೊರಗೆ ಬರಬೇಕು Without operation.
ಓಕೆ.
ಹಾಗೆ ಒಂದು ಪ್ರಾರ್ಥನೆ ಮಾಡಿದ್ದು ಗುರುವಾರದ ದಿವಸವೇ ಅದು ಹೊರಗೆ ಬಂತು.
ಓಕೆ.
ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.
ॐ भूर्भुवः स्वः तत्सवितुर्वरेण्यं भर्गो देवस्य धीमहि धियो यो नः प्रचोदयात्.
ಗಾಯತ್ರಿ ಪರಿವಾರ ಅಂತ ಪೂಜ್ಯ ಗುರುದೇವರ ಒಂದು ಸಂಸ್ಥೆ, ಅಖಿಲ ವಿಶ್ವ ಗಾಯತ್ರಿ ಪರಿವಾರ, ಆಲ್ ವರ್ಲ್ಡ್ ಗಾಯತ್ರಿ ಪರಿವಾರ ಅಂತ ಅದಕ್ಕೆ ಹೆಸರಿದೆ. ಅದರ ಸಂಸ್ಥಾಪಕ, ನಿರ್ದೇಶಕ, ನಿರ್ಮಾಪಕ ನಮ್ಮ ಪರಮ ಪೂಜ್ಯ ಗುರು ಪಂಡಿತ್ ಶ್ರೀರಾಮ್ ಶರ್ಮಾ ಆಚಾರ್ಯ ಮತ್ತು ಮಾತಾ ಭಗವತಿ ದೇವಿ ಶರ್ಮಾ ಅವರಿಂದ ಬಂದಂತಹ ಈ ಒಂದು ಗಾಯತ್ರಿ ಮಹಾಮಂತ್ರ ವಿಶ್ವದಲ್ಲಿ ತುಂಬ ವ್ಯಾಪಕವಾಗಿದೆ. ಮತ್ತು ಅದನ್ನು ನನ್ನ ಚಿಕ್ಕಮ್ಮ ಕುಮಾರಿ ಚಿಕ್ಕಮ್ಮ ಅಂತ, ಮಿಸಸ್ ಕುಮಾರಿ ಮಂಜುನಾಥ್ ಶೆಟ್ಟಿ ಅವರು ಅಂಬರ್ನಾಥ್ನಲ್ಲಿ ಆ ಕೆಲಸ ಎಲ್ಲ ಮಾಡ್ತಾಯಿದ್ರು. ಮತ್ತು ಯಾವಾಗಲೂ ಇಲ್ಲಿ ಬಂದಾಗ ನಮಗೆ ಹೇಳ್ತಾ ಇದ್ದರು, ನೀವು ಹೀಗೆ ಮಾಡಬೇಕು ಮಾಡಬೇಕು, ಜಪ ಮಾಡಬೇಕು, ಮಂತ್ರ ಮಾಡಬೇಕು, ಹಾಗೆ ಹೀಗೆ ಅಂತೆಲ್ಲ. ಮತ್ತು ಒಂದು ಸಲ ಕುಮಾರಿ ಚಿಕ್ಕಮ್ಮನೇ ಎಂತ ಹೇಳಿದ್ರಂದರೆ, ಒಬ್ಬರು ಸುಂದರ ದೇವಾಡಿಗ ಅಂತ ಇದ್ದರು, ಹೇಳಿ ಒಂದು ಲೆಟ್ರ್ ಬರೆದು ಕೊಟ್ಟರು, ಹೀಗೆ ಯಾರೋ ನಿಮ್ಮದು ಬರ್ತ್ಡೇ ಜನ್ಮದಿನ ಸಂಸ್ಕಾರ ಎಲ್ಲ ಮಾಡ್ತಾರೆ ಅವರು, ಒಳ್ಳೆಯದಾಗಿ ಅವರು ವಿಶೇಷಜ್ಞ ಅವರು, ಅವರಿಂದ ಮಾಡಿಸಿ ಅಂತ. ಅದಕ್ಕೆ ಮೊತ್ತ ಮೊದಲಾಗಿ ಒಂದು ವರ್ಷದವ ರೋನಕ್ಕಿದ್ದ ಇವರ ಮಗ ರಮಾನಂದ್ ಜಯಶ್ರೀಯ ಮಗ ಒಂದು ವರ್ಷದವ, ಫಸ್ಟ್ನಲ್ಲಿ ಅವರ ಮನೆಯಲ್ಲಿ ಒಂದು ಜನ್ಮದಿನ ಸಂಸ್ಕಾರ ಮಾಡಿದರು. ತುಂಬ ಎಲ್ರಿಗೂ ಖುಷಿಯಾಯಿತು. ಐದನೆಯ ವರ್ಷ ನನ್ನ ಮಗ ಫೈವ್ ಇಯರ್ಸ್ ಓಲ್ಡ್ ಇದ್ದ. ಆಗ ನಾನು ಕರೆದಿದ್ದೆ, ಕುಮಾರಿ ಆಂಟಿ ನೀನು ಅವನನ್ನು ಮಾಡಬೇಕಂತ. ಮಾಡಿದಾಗ ಸತ್ಯಪ್ರಭಾ ಮಿತ್ತಲ್ ಅಂತ ಬಂದಿದ್ದರು ವಾಶಿಯಿಂದ, ನಮ್ಮಿಂದ ಮೊದಲು ಜಾಯಿನ್ ಆದವರು ಗಾಯತ್ರಿ ಪರಿವಾರ ಸಂಘಟನೆಯಲ್ಲಿ. ಅವರು ಬಂದು ಹೇಳಿದರು, ನೀವೊಂದು ಸತ್ಸಂಗ ಒಂದು ಮಾಡಬೇಕು ಅಂತ ಹೇಳಿದರು. ಆಗ ಜಾಹ್ನವಿ ಅಂತ ಇವರ ಅಕ್ಕ ಇದ್ದರು, ಅವ್ರು ಹೇಳಿ ನಾವೆಲ್ಲ ಮಾಡುವ ಅಂತ. ನನಗೆ ತುಂಬ ಖುಷಿ ಆಯ್ತು, ನನ್ನ ಮನಸ್ಸಲ್ಲಿ ಮೊದಲೇ ಇತ್ತು. ಆಗ ಜಾಹ್ನವಿ ಅದನ್ನು ಹೇಳಿದರು. ಆಗ ಮಾಡುವ ಅಂತ ಕುಮಾರಿ ಚಿಕ್ಕಮ್ಮನಿಗೆ ಹೇಳಿದಾಗ ಹೇಳಿದ್ರು, ನಾನು ಬರ್ತೇನೆ, ಮೊದಲು ಸ್ಟಾರ್ಟ್ ಮಾಡಿ ಕೊಡ್ತೇನೆ ನಿಮಗೆ ಅಂತ. ಇವಳ ಅಮ್ಮ ಬಂದು ಕೇಳಿದರು, ರಮಾನಂದನ ಜಯ ಎಲ್ಲಿ ಮಾಡೋದು? ನನಗೆ ಗೊತ್ತಾಯ್ತು ಆಗ, ಅಮ್ಮ ಇದ್ದರೆ, ಅಮ್ಮ ಅಂದರೆ ಹಿರಿಯವರು, ಬಂದಾಗ್ಲಿಕ್ಕಿಲ್ಲ ಅದು ಸತ್ಸಂಗ. ನನ್ನಂಥವಳಿದ್ರೆ ನಾವು ಒಂದೇ ಸಮನಾದ ವಯಸ್ಕರು ಇದ್ದದ್ದಾಗ ಒಂದು ವೇಳೆ ಮತ್ತೆ ಏನಾದರೂ ಪ್ರಾಬ್ಲಮ್ ಆದರೆ ಬಂದಾಗಲಿಕ್ಕೂ ಸಾಧ್ಯ ಉಂಟು. ಆ ಒಂದು ದೊಡ್ಡ ಮೂಲ ಉದ್ದೇಶ ನನ್ನ ಅಮ್ಮನ ಹತ್ರ ಹೇಳಿದಮ್ಮ, ನಿಮ್ಮ ಮನೆಯಲ್ಲೇ ಆಗಬೇಕು ಅಂತ. ಮತ್ತೆ ಅಲ್ಲಿಂದ ಸಿಲ್ಸಿಲ ಆ ಪ್ರಗತಿಶೀಲ ಜೀವನ ಆ ಗುರುದೇವರ ಮಾಧ್ಯಮದಿಂದ ಶುರುವಾಯಿತು. ಆ ಒಂದು ಸತ್ಸಂಗದಿಂದಲೇ ರಮಾನಂದ್ ಹೆಚ್ಚಾಗಿ ಅದರ ಬಗ್ಗೆ ತುಂಬ ಒಂದು ವಿಶೇಷವಾಗಿ ಅವರಿಗೆ ಆಸ್ಥೆ ಇತ್ತು, ಹೇಗಾದರೂ ಮಾಡಿ ಅಂದರೆ ತುಂಬ ಆಗ ವಿಶೇಷವಾದ ಸಾಧನಾತ್ಮಕವಾದಂಥ ಮನೋಸ್ಥಿತಿ ಅವರಲ್ಲಿತ್ತು. ಹಾಗಾಗಿ ಅವರು ಹೇಳಿದರು, ನಾವೊಂದು ಯಜ್ಞ ಶುರು ಮಾಡಬೇಕು ಅಂತ. ಯಜ್ಞ ಶುರು ಮಾಡಬೇಕಾ ಅಂತ ಹೇಳುವಾಗ ಇಪ್ಪತ್ನಾಲ್ಕು ಮನೆ ನಾವು ಅದರ ಮೊದಲು ಏನು ಮಾಡಿದ್ದೇವೆ ಅಂದರೆ, ನೈನ್ಟೀನ್ ನೈಂಟಿ ಸಿಕ್ಸ್ನಲ್ಲಿ ನಾನು ಸಾಧನ ಶುರು ಮಾಡಲಿಕ್ಕೆ, ನಾವು ಸಾಧನ ಶುರು ಮಾಡಲಿಕ್ಕೆ ಶುರು ಮಾಡಿದೆ. ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಹೇಳೋದು ಜಪ ತಪ ಸಾಧನ ಮಾಡಿದಾಗ ಮಸ್ತಿಷ್ಕದ ಗುರುದೇವರು ಹೇಳಿದಾಗ ಒಂದು ಸೂಕ್ಷ್ಮ ಪ್ರಶಿಕ್ಷಣ ಸಿಗ್ತದಂತೆ ತುಂಬ ಸಾಧನ ಮಾಡುವಾಗ. ಆಗನ್ನುವಾಗ ಹೆಚ್ಚಾಗಿ ಹಾಂ ಹಾಗೆ ಓದುವುದೆಲ್ಲ ಅರ್ಥ ಆಯಿತು. ಅಖಂಡ ಜ್ಯೋತಿ ತರಿಸುವುದು ಅಮ್ಮನ ಮನೆಯಲ್ಲಿ ನಾನು ಹೆಚ್ಚಾಗಿ ಇವರಿಗೆ ಓದಿ ಎಲ್ಲ ಹೇಳ್ತಿದ್ದದ್ದು. ಅವರ ಮತ್ತೆ ಈ ಪದ್ಯಗಳೆಲ್ಲ ಗುರುದೇವರದ್ದೆಲ್ಲ ಪ್ರಜ್ಞಾಗೀತೆ ಅಂತ ಉಂಟು, ಅದನ್ನೆಲ್ಲ ಟ್ರಾನ್ಸ್ಲೇಷನ್ ಮಾಡಿ ಕನ್ನಡದಲ್ಲೆಲ್ಲ ಹೀಗೆ ಒಂದು ಸತ್ಸಂಗದ ಸ್ವರೂಪ ಕುಮಾರಿ ಚಿಕ್ಕಮ್ಮ ತಯಾರಿ ಮಾಡಿದ ಅದು ವಿಕಾಸ ಆಗ್ತಾ ಬಂತು. ಆಮೇಲೆ ಯಜ್ಞ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಎಲ್ಲರೂ ನಾವು ಮತ್ತೆ ವಿಶೇಷವಾಗಿ ಸಾಧನೆ ಶುರು ಮಾಡಿದೆವು. ನೈನ್ಟೀನ್ ನೈಂಟಿ ಸೆವೆನ್ನಲ್ಲಿ ಶಾಂತಿಕುಂಜಕ್ಕೆ ಹೋದೆವು, ಪೂಜ್ಯ ಗುರುದೇವರ ಆಸ್ಥಾನ ಅದು. ನೈನ್ಟೀನ್ ನೈಂಟಿ ಸೆವೆನ್ನಲ್ಲಿ ನಾವು ಮಾತ್ರ ಎಲ್ಲರೂ ಸಹ ಒಂದು ವಿಶೇಷವಾದ ಇಚ್ಛೆ ಮನದಲ್ಲಿತ್ತು, ನಾವು ನೈನ್ಟೀನ್ ನೈಂಟಿ ಸೆವೆನ್ಗೆ ಹೋಗುವ, ಅಲ್ಲಿ ಶಾಂತಿಕುಂಜಕ್ಕೆ ಹೋಗುವ ಅಂತ ಹೋಗುವ ಅಂತ ಹೇಳಿ ಎಲ್ಲರೂ ದೀಕ್ಷೆ ತೆಕ್ಕೊಂಡು ಅಲ್ಲಿ ಬಂದ ಮೇಲೆ ಅಲ್ಲಿ ಪ್ರಶಿಕ್ಷಣ ಅಂತ ತೆಕ್ಕೊಳ್ಳಿಲ್ಲ, ದೀಕ್ಷೆ ತೆಕ್ಕೊಂಡದ್ದು ನಾವು. ಪ್ರಶಿಕ್ಷಣ ಅಂತ ಮತ್ತೆ ಹೋದದ್ದು. ಅಲ್ಲಿ ತೆಕ್ಕೊಂಡ ಮೇಲೆ ಆ ದೇವಾಡಿಗರ ಮಾಧ್ಯಮದಿಂದ, ದೇವಾಡಿಗರು ಸುಂದರ ದೇವಾಡಿಗ ಅಂತ ಕುಮಾರಿ ಆಂಟಿ ಬರ್ತಾ ಇದ್ದರು ನಮಗೆ ಮಾರ್ಗದರ್ಶನ ಮಾಡಲಿಕ್ಕೆ. ಮನೆ ಇಪ್ಪತ್ನಾಲ್ಕು ಮನೆಯಲ್ಲಿ ನಿತ್ಯ ನಿರಂತರವಾಗಿ ಎವ್ರಿ ಸಂಡೇ ಪ್ರತಿಯೊಂದು ಆದಿತ್ಯವಾರ ಪ್ರತಿಯೊಂದು ಮನೆಯಲ್ಲಿ ನಾವು ಇಟ್ಟು ಆ ಒಂದು ಇಪ್ಪತ್ನಾಲ್ಕು ಯಜ್ಞಗಳ ಮಾಧ್ಯಮ ಈಗ ಕೂಡ ಅದು ನಿಲ್ಲೇ ಇಲ್ಲ. ಇವಾಗ ಮೂವತ್ತು ಮೂವತ್ತು ವರ್ಷ ಆಯ್ತಾ ಏನ, ಇಪ್ಪತ್ತೆಂಟು ವರ್ಷಗಳಾಯಿತು. ಆ ಸಿಲ್ಸಿಲ ನಿರಂತರತೆ ಕಂಟಿನ್ಯೂಟಿ ನಿರ್ ನಿಲ್ಲೇ ಇಲ್ಲ. ಹೆಚ್ಚಾಗಿ ವಿಕಾಸ ಆಗ್ತಾ ವಿಕಾಸ ಆಗ್ತಾ ವಿಕಾಸ ಆಗ್ತಾ ಹೋಯಿತು. ಗುರು ಗುರು ಸಿಗುವುದು ಕೂಡ ಅಂಥದ್ದೇ ಒಂದು ವಿಶೇಷತೆಯಿಂದ.
ಹ್ಞೂ
ಹಾಗಾಗಿ ಅದನ್ನು ನೀವು ಹೇಳಿದ ಹಾಗೆ ಅದರಲ್ಲಿ ಏನು ಆಗುವುದು ಆಗುವುದಂದರೆ ಅದು ಅದಕ್ಕೆ ಹೇಳಲಿಕ್ಕೆ ಒಂದು ಶಬ್ದಗಳೇ ಇಲ್ಲ. ಅದು ಆತ್ಮೀಯತೆಯ ವಿಕಾಸ, ಆತ್ಮದ ವಿಕಾಸ, ಆತ್ಮಜ್ಞಾನ, ಆತ್ಮಬೋಧೆ, ಆತ್ಮ ಪರಿಷ್ಕಾರ, ಮತ್ತು ಏನಂತ ಹೇಳೋದು ಅದನ್ನು. ಮತ್ತೆ ನಿಮ್ಗೇನು ಬೇಕು? ದುಡ್ಡು, ಸಂಪತ್ತು, ಸಾಧನ, ವಿಪುಲ ವೈಭವಗಳು ಎಲ್ಲವೂ ಸಿಗ್ತದೆ. ಅಂದರೆ ಎರಡರ ಸಮನ್ವಯವೇ ಗಾಯತ್ರಿ ಮಹಾಮಂತ್ರ, ಸಮಸ್ತ ಶಕ್ತಿಗಳ ಸಮನ್ವಯ.
ಹೌದು, ಇದ್ದದು ಎಲ್ಲ ಮಂತ್ರದಲ್ಲೂ ಶ್ರೇಷ್ಠವಾದಂಥ ಮಂತ್ರ ಅಂತ ಹೇಳಿದ್ರೆ ಗಾಯತ್ರಿ ಮಂತ್ರ ಅನ್ನೋದು ಕೇಳಿದ್ವಿ.
ಹಾಂ ಹಾಂ ಜಪ ತಪ ಸಾಧನದಲ್ಲಿ ಇರ್ತೇವೆ ನಾವು. ಶಾಂತಿಕುಂಜಕ್ಕೆ ಎವ್ರಿ ಇಯರ್ ಹೋಗ್ತಿದ್ದೆವು. ಸಂಜೀವಿನಿ ಸತ್ರ ಮಾಡಿದ್ದೆವು, ಒಂಬತ್ತು ದಿನದ ಉಪವಾಸ ಎಲ್ಲ ಇರ್ತದೆ ಅದರಲ್ಲಿ. ಅವರ ಫಾಲೋ ಮಾಡ್ತೇವೆ, ಅನುಸರಣೆ ಮಾಡ್ತೇವೆ ಆ ಗುರುದೇವರ ಮುಖಾಂತರ. ಯುಗಶಿಲ್ಪಿ ಸತ್ರ ಅಂತ ಉಂಟು, ಒಂದು ತಿಂಗಳದ್ದು, ಪ್ರಜ್ಞಾಪುತ್ರಿ ಪ್ರಜ್ಞಾಪುತ್ರ ಅಂತ ಬನ ಮಾಡ್ತಾರೆ ಅದನ್ನು. ಮತ್ತು ಅದರಲ್ಲೆಲ್ಲ ಭಾಷಣ ಸಂಭಾಷಣ, ಯಜ್ಞ ಹೇಗೆ ಮಾಡುವುದು, ಕಲಿಯುವುದು ಹೇಗೆ, ಹೇಳುವುದು ಹೇಗೆ, ಆಹಾರ ವಿಹಾರದ ಸ್ವಚ್ಛತೆ ಅದೆಲ್ಲ ಕಲಿಸ್ತಾರೆ ನಮಗೆ. ಆಮೇಲೆ ನಾವು ಅಂತಹ ಊರ್ಜಾ ಜಾಗರಣ ಸತ್ರ ಅಂತ ಮೌನ ಸಾಧನ ಅಂತ ಐದು ದಿನದಲ್ಲಿ ಮಾತನಾಡಲಿಕ್ಕೆಲ್ಲ ದಲಿಯ, ಸಾತ್ವಿಕ ಸುಪಾಚ್ಯ ಆಹಾರ ಅಂದರೆ ಅಸ್ವಾದ ವ್ರತ ಎಲ್ಲ ಮಾಡ್ತಾ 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 ತುಂಬ ಒಂದು ತರಹದ ನಾವು ತಪಶ್ಚರ್ಯ ಅಂತಲೇ ಹೇಳಬಹುದು.
ಹ್ಞೂ
ಮಾಡ್ತಾ ಮಾಡ್ತಾ ಮತ್ತೆ ಮೈಂಡ್ ವಿಕಾಸ ಆಗ್ತಾ ಇರ್ತದೆ.
ಹೌದು.
ಮತ್ತು ಅದು ನಮ್ಮ ಮುಖದಿಂದ ಆ ಮಾತುಗಳು ಮಕ್ ಧೈರ್ಯ ಬಂದು ನಾವೆಲ್ಲರನ್ನು ಸೇರಿಸಿಕೊಳ್ಳುವ ಒಂದು ಆತ್ಮಬಲ ಸಂಪನ್ನರಾಗಿ ಬರುತ್ತೇವೆ. ಅದೊಂದು ಸೈನ್ಸ್ ಟೋಟಲ್.
ಎಸ್.
ಪೂಜ್ಯ ಗುರುದೇವರು ಗಾಯತ್ರಿ ಮಹಾಮಂತ್ರವನ್ನು ವೈಜ್ಞಾನಿಕ ಆಧಾರದ ಮೇಲೆ ಪ್ರಸ್ತುತೀಕರಣ ಮಾಡಿ ನಮ್ಮನ್ನು ಚಾಯ್ಸ್ ಮಾಡ್ತಾರೆ, ನಿಮ್ಮನ್ನು ಸೆಲೆಕ್ಟ್ ಮಾಡ್ತಾರೆ. ಈಗ ನಿಮ್ಮನ್ನು ಸೆಲೆಕ್ಟ್ ಮಾಡಿದ್ರು ನಿಮ್ಮೇನು ಜೀವನದ ಒಂದು ವಿಶೇಷ ನಿಮ್ಗೆ ಅರ್ಥ ಆಗ್ಬೋದು ನೀವು ಗಾಯತ್ರಿ ಮಂತ್ರ ಮಾಡಿದರೆ. ಹಾಗೆ ಎಲ್ಲ ಆಗ್ತಾ ಇರ್ತದೆ. ಅದಕ್ಕೊಂದು ಅಷ್ಟೊಂದು ಇದು ಕೊಡಬೇಕಲ್ಲ, ಕ್ಯಾತ್ರ ಒಂದೇ ಒಂದು ಇದರಲ್ಲಿ ಅನುಶಾಸನ ಅಂದರೆ ಒಂದು ಶರ್ತ ಒಂದು ಇದೆ. ಅದು ಗುಣಕರ್ಮ ಸ್ವಭಾವ ಹೇಗಿರಬೇಕು, ಹಿಂದೆ ಮುಂದೆ ಮಾತನಾಡದೆ, ಛಲಕಪಟ ಮಾಡದೆ, ಉಪಾಯದ ರಾಜಕಾರಣ ಮಾಡದೆ, ಸತ್ಯದ ಸಾದಿಯಲ್ಲಿ ಹೋಗುವಂಥದ್ದಾಗ ಗುರು ನಮ್ಮನ್ನು ಉತ್ತರಾಧಿಕಾರಿಯೇ ಮಾಡ್ತಾರೆ.
ಅಚ್ಚಾ, ಅಂದರೆ ನಾವು ಕೇಳಿದ್ವಿ ಇದರಲ್ಲಿ ಏಕಾಗ್ರತೆ ಜಾಸ್ತಿ ಸಿಗ್ತದೆ,
ಹ್ಞೂ ಹ್ಞೂ
ಮನಸ್ಸಿಗೆ ಶಾಂತಿ ಸಿಗ್ತದೆ ಅನ್ನುವಂಥದ್ದು.
ಹ್ಞೂ
ಸೊ ನೀವು ಇಲ್ಲಿ ಪೂರ್ಣ ವಿವರಣೆ ಮಾಡಿದ್ರಿ ಒಂದು ಗಾಯತ್ರಿ ಮಂತ್ರದಿಂದ.
ಹ್ಞೂ ಹ್ಞೂ
ಇದನ್ನು ನೀವೀಗ ಮಕ್ಕಳ ಮುಖಾಂತರ ನಾವು ತಗೊಳ್ಳೋದಾದ್ರೆ, ಈಗ ಸ್ಟಾರ್ಟಿಂಗಲ್ಲಿ ಮಕ್ಕಳ ಮುಖಾಂತರ ತಗೊಳ್ಳೋದಾದ್ರೆ ಅವ್ರಿಗೆ ಯಾವೆಲ್ಲ ಒಂದು ಪ್ರಯೋಜನ ಸಿಗ್ತದೆ?
ಅವರು ಮಕ್ಕಳಿಗೆ ಗರ್ಭ ಎಷ್ಟೋ ಷೋಡಶ ಒಂದು ಸಂಸ್ಕಾರ ಅಂತ ಇದೆ, ಹದಿನಾರು ಸಂಸ್ಕಾರ ಪ್ರಾಚೀನ ಸಂಸ್ಕೃತಿ. ನಮ್ಮ ಭಾರತೀಯ ಸಂಸ್ಕೃತಿ ಅದು ದೇವ ಸಂಸ್ಕೃತಿ, ಅದು ಮನುಷ್ಯನನ್ನು ದೇವ ದೇವತೆ ಮಾಡುವಂತಹ ಸಂಸ್ಕೃತಿ.
ಓಕೆ.
ಹಾಗಿರುವಾಗ ಅದು ಲುಪ್ತ ಆಯಿತು ಅಂತ ಹೇಳ್ತಾರೆ. ಈಗ ವೆಸ್ಟರ್ನ್ ಕಲ್ಚರ್ ಅನುಕರಣ ಮಾಡೋದು, ಸಾಮಂತವಾದಿ ಯುಗ ಬಂತು ಅಂತೆಲ್ಲ ಹೇಳ್ತೇವೆ. ಹಾಗೆ ಈಗ ಪತನದ ವಾತಾವರಣದಲ್ಲಿ ಇರುವಾಗ ಭಾರತ ಪೂಜ್ಯ ಗುರುದೇವರು ಒಂದು ಇಲ್ಲಿ ಅವತರಣ ಮಾಡ್ತಾ ಬಂದು ಅವರು ಹೇಳಿದ್ದಾರೆ, ನಾನು ಸಂಕಲ್ಪ ಮಾಡ್ತೇನೆ, ಎಲ್ಲಿಯೂ ನಷ್ಟ ಆಗಲಿಕ್ಕಿಲ್ಲ, ಸ್ವಲ್ಪ ತಪ್ಪುಗಳೆಲ್ಲ ಹೋಗ್ತದೆ, ತೊಳೆದು ಹೋಗ್ತದೆ.
ಹ್ಞೂ
ತಪ್ಪುಗಳು ಮಾಡಿದ್ದು ಸಾಮೂಹಿಕ ವಿನಾಶ ಅಂತೆಲ್ಲ ಅದೆಲ್ಲ ತಪ್ಪಿನ ಪರಾಕಾಷ್ಠ.
ಓಕೆ.
ಅದು ಅಂಧಕಾರ ಸಫಾಯಿ ಆಗ್ತದೆ. ಈಗ ಪ್ರಕೃತಿ ಸಫಾಯಿ ಮಾಡ್ತಾಳೆ ಮತ್ತು ನಷ್ಟ ಆಗುದಿಲ್ಲ. ಹೀಗೆಲ್ಲ ವಾತಾವರಣ ನಿರ್ಮಾಣ ಮಾಡ್ತಾರಲ್ಲ, ದೈವಿ ವಾತಾವರಣ ಮಕ್ಕಳೊಂದಿಗೆ ಸಿಟಿ ಬಾಲ ಸಂಸ್ಕಾರ ಶಾಲೆ, ಶೋ ಅದೊಂದು ಬಾಲ ಸಂಸ್ಕಾರ ಶಾಲೆ ಅಂತ ಉಂಟು ಮಕ್ಕಳಿಗೆ.
ಹ್ಞೂ ಹ್ಞೂ
ಈಗ ನೀವು ಒಂದು ನಿಮ್ಮ ಮಗು ಇದ್ದರೆ ನೀವು ಗಾಯತ್ರಿ ಮಂತ್ರ ಕಲಿಸಿದ್ರೆ ಪೂಜ್ಯ ಗುರುದೇವರು ಹೇಳ್ತಾರೆ, ಅದರ ಸ್ಕೂಲ್ನಲ್ಲಿ ಎಷ್ಟು ಸಫಲ ಮಗಳು, ಅವಳ ಜೀವನದಲ್ಲಿ ಎಷ್ಟು ಸಫಲ, ಸಮಾಜದಲ್ಲಿ ಎಷ್ಟು ಸಫಲ, ಅವಳ ಆಧ್ಯಾತ್ಮಿಕ ಪ್ರತಿಭೆ ಅಂದರೆ ಅವಳ ಸ್ಪಿರಿಚುವಲ್ ಜಗತ್ತಿನಲ್ಲಿ ಎಷ್ಟು ಸಫಲ ಆ ಮಕ್ಕಳಿಗೆ ಕೊಡ್ತದೆ.
ಹೌದು, ಹ್ಞೂ
ಅದು ಮಕ್ಕಳಿಗೆ ಕೊಡುವ ಸಂಸ್ಕಾರವೇ ಸಮಾಜದಲ್ಲಿ ಸಂಸ್ಕೃತಿ.
ಹೌದು, ಮೊಳಕೆ ಒಡಿತಾ ಇರುವಂಥ ಒಂದು
ಮಕ್ಕಳಿಗೆ ಸಮಾಜದಲ್ಲಿ ನಾವು ಮನೆಯಲ್ಲಿ ಕೊಟ್ಟಂಥ ಸಂಸ್ಕಾರ ಸಮಾಜದಲ್ಲಿ ಸಂಸ್ಕೃತಿಯಾಗಿ ಬೆಳೀತದಂತೆ. ಅದಕ್ಕೆ ಹೇಳ್ತಾರೆ ಪೂಜ್ಯ ಗುರುದೇವರು, ಒಂದು ಸಮಾಜದ ಒಂದು ಭವ್ಯ ದಿವ್ಯ ಸಮಾಜ ಅಂತ ಹೇಳ್ಬೇಕು, ಆ ಮನೆಯ ಹೆಂಗಸರನ್ನು ನೋಡ್ಬೇಕಂತೆ.
ಅವಳು ಯಾವ ರೀತಿ ಇದ್ದಾಳೆ, ಆ ಸಭ್ಯ ಸಮಾಜ ಅಂತ ತಿಳಿಬೇಕಾದ್ರೆ ಆ ಮನೆಯ ಹೆಂಗಸರನ್ನು ನೋಡಬೇಕು. ಆಗ ನಮ್ಮ ಆ ಎಲ್ಲ ಕಡೆಯಲ್ಲಿ ಅಂಥವ್ರು ಇದ್ದರೆ ಎತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ. ಆ ನಾರಿ ಒಂದು ವೇಳೆ ಖುಷಿ ಖುಷಿ ಆನಂದಪೂರ್ಣವಾದ ಜೀವನವನ್ನು ಆ ಮನೆಯಲ್ಲಿ, ಗಂಡನ ಮನೆಯಲ್ಲಿ ಜೀವಿಸಿದ್ದಾಳೆ. ಗಂಡ ಕೂಡ ಅವಳಿಗೆ ಬೇಕಾದಷ್ಟು ಗೌರವ ಕೊಡ್ತಾನೆ, ಅವಳಿಗೆ ಬೇಕಾದ ಅವಳ ಮನೋಕಾಮನೆಯನ್ನು ಪೂರ್ಣ ಮಾಡ್ತಾನೆ, ಅನಂತ ಗುಣಗಳನ್ನು ಪ್ರೀತಿ ಮಾಡ್ತಾನೆ. ಅವಳು ಕೂಡ ಆಗ ಸಮರ್ಪಣೆ ಆಗ್ತಾಳೆ, ಅವಳು ಕೂಡ ಉಸಿರೆತ್ತುವುದಿಲ್ಲ.
ಹೌದು.
ಹಾಗಿರುವಾಗ ಮನೆ ಸ್ವರ್ಗ ತೀರ್ಥ ಆ ಸಭ್ಯ ಸಮಾಜ ಅಲ್ಲಿ ತಯಾರಾಗ್ತದೆ.
ಓಕೆ.
ನಮ್ಮದು ಒಂದು ಉದ್ದೇಶ ಸ್ವಚ್ಛ ಮನಸ್ಸು, ಸ್ವಸ್ಥ ಶರೀರ, ಸಭ್ಯ ಸಮಾಜ. ಇದು ಪೂಜ್ಯ ಗುರುದೇವರ ದೊಡ್ಡ ಒಂದು ವಿಶೇಷವಾದ ಅದು ಮೂಲ ಉದ್ದೇಶ.
ಹಾಂ. ಈಗ ಗಾಯತ್ರಿ ಮಂತ್ರದ ನಿಮಗೆ ಯಾವ ಥರ ಒಂದು ಅನುಭವ ಆಗಿತ್ತು?
ನನಗೆ ಅನುಭವ ತುಂಬ ತುಂಬ ಆಗಿದೆ.
ಹ್ಞೂ
ಮತ್ತು ಮೆಡಿಟೇಷನ್ ಮೀನ್ಸ್ ಮೆಮೊರಿ ಪವರ್ ನನ್ನ ಸ್ವಲ್ಪ ಇದು ಆಗಿದೆ, ಮನಃಶಾಂತಿ.
ಹ್ಞೂ ಹ್ಞೂ
ಇಲ್ಲದ್ರೆ ಅದು ಇದು ವಿಚಾರ ಎಲ್ಲ ಇರ್ತದಲ್ಲ, ಧ್ಯಾನ ಇದು ಒಳ್ಳೆಯದಾಗ್ತದೆ.
ಹೌದು. ಹ್ಞೂ ಓಕೆ. ಅಂದರೆ ನಿಮ್ಮ ಒಂದು ಲೈಫಲ್ಲಿ ಏನಾದರೂ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗಿರೋದಾದರೆ?
ನನ್ನ ಎಕ್ಸ್ಪೀರಿಯನ್ಸ್ ಅಂದರೆ ನನ್ನ ಮಗ, ಅವ ಅವನಿಗೆ ಕ್ಯಾನ್ಸರ್ ಆಗಿತ್ತು.
ಹ್ಞೂ ಓಕೆ.
ಅದರಲ್ಲಿ ನನಗೆ ತುಂಬ ಎಕ್ದಮ್ ಡಿಪ್ರೆಷನ್ ಆಗಿ ಇದು ಆಗಿದೆ.
ಹ್ಞೂ ಹ್ಞೂ
ಅಲ್ಲಿ ಹಾಸ್ಪಿಟಲಲ್ಲಿ ನನಗೆ ಅದು ಈ ಗುರುದೇವರ ಕೃಪೆಯಿಂದ ಅಲ್ಲಿಯ ಡಾಕ್ಟರ್, ಅಲ್ಲಿ ನರ್ಸ್, ಅಲ್ಲಿ ಎಲ್ಲ ವಾತಾವರಣ ನನಗೆ ತುಂಬ ಈಗ ಎನಿಸಿದ್ದು ನನ್ನದು ಹಾಸ್ಪಿಟಲ್ ಅಲ್ಲ ಮನೆ, ಅಷ್ಟು ನನಗೆ ಅವರಿಂದ ನನಗೆ ಸಿಕ್ಕಿದೆ ಮತ್ತು ಸಪೋರ್ಟ್ ಸಿಕ್ಕಿದೆ.
ಸಪೋರ್ಟ್ ಸಿಕ್ಕಿದ್ದು. ಹ್ಞೂ
ಮತ್ತು ಇದು ಜನರಿಂದ ಸಹ ಅನ್ನದ ಆಗಲಿ ಇದು ಆಗಲಿ ಎಲ್ಲ ನಮ್ಮ ಗಾಯತ್ರಿ ಪರಿವಾರದಿಂದ ಎಲ್ಲರಿಂದ ನನಗೆ ಸಹಾಯ ಸಹ ಆಗಿದೆ.
ಹ್ಞೂ ಹ್ಞೂ
ಮೇನ್ ಅಂದರೆ ಅವನ ಕ್ಯಾನ್ಸರ್ ಡಾಕ್ಟರಿಗೆ ಇದು ಆಗಿದೆ ಮತ್ತು ತುಂಬ ಬೇಗ ನಾಶ ಸಹ ಆಗಿದೆ.
ಓಕೆ.
ಎಂದರೆ ಅವನಿಗೆ ದೇವರ ಕೃಪದಿಂದ ಗುರುದೇವನ ನಮ್ಮ ಜೋ ಮೇನ್ ಸೆಂಟರ್ ಇದೆ ಅವರಿಂದ ನಮಗೆ ಬ್ಲೆಸ್ಸಿಂಗ್, ಅವರ ಫೋನು ಮತ್ತು ಅಂದರೆ ಅವರ ನಮ್ಮ ಪರಿವಾರದಿಂದ ಯಾರಿಗೆ ಏನಾಗಿದೆ ಅಂತ ಹೇಳಲಿಕ್ಕೆ ಅವ ಅಲ್ಲಿಂದ ನಮಗೆ ಫೋನ್ ಬರ್ತಾಯಿತ್ತು, ನಾವಿದ್ದೇವೆ ಏನಾಗೋದಿಲ್ಲ, ನಿನಗೆ ಏನಾದರೂ ಬೇಕಾದರೆ ನಾನಿದ್ದೇನೆ ಅಂತ ಅವರ ನಮಗೆ ಒಂದು ಸಪೋರ್ಟ್ ಇತ್ತು.
ಅಂದರೆ ಇದರಿಂದ ನಿಮಗೆ ಹಾಂ. ಓಕೆ. ಓಕೆ. ಹ್ಞೂ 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 ಹ್ಞೂ
ಮೇನ್ ನಮ್ಮ ಸೆಂಟರ್ನಲ್ಲಿ ಚಿನ್ಮಯಜಿ ಅಂತ ಅವರು ಫೋನ್ ಮಾಡಿ ನನ್ನ ಮಗನಿಗೆ ಧೈರ್ಯ ಹೇಳಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಅದೊಂದು ನನಗೆ ಇದು ಎಂದರೆ ಅವನ ಕ್ಯಾನ್ಸರ್ ಸಹ ಈಗ ಕಡಿಮೆ ರಿಕವರ್ ಆಗಿದೆ.
ರಿಕವರ್ ಆಗ್ತಿದೆ. ಹ್ಞೂ
ಜನರ ಸೇ ಇದು ಜನರ ಪ್ರಾರ್ಥನಾ, ನಮ್ಮ ಈ ಗಾಯತ್ರಿ ಬರೋ ಎಲ್ಲರೂ ನನಗೆ ಪ್ರಾರ್ಥನೆ ಮಾಡಿದ್ದಾರೆ ನನ್ನ ಮಗನಿಗೆ ಇದು ಆಗಲಿಕ್ಕೆ.
ಹ್ಞೂ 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 ಅಂದರೆ ಈ ಒಂದು ಗಾಯತ್ರಿ ಮಂತ್ರದಿಂದ ಎಷ್ಟೇ ಕಷ್ಟ ಬಂದ್ರೂ ಒಂದು ನಿವಾರಣೆಗೆ ಒಂದು ಪರಿಹಾರ ಇದೆ ಅಂತೇಳಿ ನೀವು ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು.
ಹಾಂ ಹಾಂ ಇದೆ, ಹೌದು.
ಓಕೆ. ಈಗ ನಿಮಗೆ ಏನಾದರೂ ಒಂದು ಒಳ್ಳೆಯ ಅನುಭವ ಆಗಿದೆ?
ತುಂಬ ಅನುಭವ ಆಗಿದೆ ಇಷ್ಟ ನನಗೆ. ಇಷ್ಟ ಅದೇ ಮಗನ ವಿಷಯದಲ್ಲಿ ನನಗೆ ಹಣದ ಫ್ಲೋ ಆಯಿತು, ಎಲ್ಲರ ಸ ಪ್ರಾರ್ಥನೆ ಇದರಿಂದ ಎಲ್ಲ ಸಹಕಾರ ಕೂಡಿ ಬಂತು, ಹಣದ ವ್ಯವಸ್ಥೆ ಆಯಿತು, ಸಹಾಯ ಜನ ಸಹಾಯ ಆಯಿತು, ಎಲ್ಲಿಂದ ಎಲ್ಲ ಸಹಾಯ ಬಂದು ನನ್ನ ಕೆಲಸ ಸಂಪೂರ್ಣ ಆಯಿತು.
ಹ್ಞೂ ಹ್ಞೂ ಹ್ಞೂ
ಗಾಯತ್ರಿ ಮಂತ್ರದಿಂದ ನಮ್ಮ ಒಂದು ಅಂದರೆ ಮೊದಲು ನನಗೆ ವಿಶೇಷ ಗಾಯತ್ರಿ ಮಂತ್ರ ಹೇಗೆ ಗೊತ್ತಾಯಿತು ಅಂದರೆ, ಇವರ ಹುಡುಗ ಒಂದು ಆಣಿ ಅದನ್ನು ಒಳಗೆ ಹಾಕಿದೆ ಆಣಿ,
ಆಣಿ ಆಣಿ.
ಹಾಂ ಹಾಂ
ಅದು ಬರಲಿಲ್ಲ. ಆ ದಿವಸ ನಮಗೇನಾಯಿತು, ನಾವು ಇಷ್ಟು ಭಕ್ತಿಯಿಂದ ನಾವು ಇದೆಲ್ಲ ಮಾಡಿದ್ದೇವೆ, ಗುರುದೇವ್ ನೀವು ಇದ್ದರೆ, ಗಾಯತ್ರಿ ಮಂತ್ರ ಶಕ್ತಿ ಇದ್ದರೆ ಅದು ಹೊರಗೆ ಬರಬೇಕು ವಿತೌಟ್ ಆಪ್ರೇಷನ್.
ಓಕೆ
ಹಾಗೆ ಒಂದು ಪ್ರಾರ್ಥನೆ ಮಾಡಿದ್ದು ಗುರುವಾರದ ದಿವಸವೇ ಅದು ಹೊರಗೆ ಬಂತು.
ಓಕೆ
ಅದು ನನಗೆ ಫಸ್ಟ್ ಚೇಂಜಸ್ ಆದದ್ದು, ಮಂತ್ರದಿಂದ ಇಂಥ ಶಕ್ತಿ ಇದೆ ಅಂತ.
ಹ್ಞೂ ಓಕೆ
ಅಂದೇ ಅವರೇ ಮಗುವಿಗೆ ಇಲ್ಲಿ ಹಾರ್ಟ್ನಲ್ಲಿ ಹೋಲಿತ್ತು, ಅದು ಅದು ಕೂಡ ಟೆಸ್ಟ್ ಮಾಡಿ ಎಲ್ಲ ಡಾಕ್ಟರ್ ಪ್ರೂವ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದರ ನಂತರ ಇವರು ಮಾಡಿದ ಸಾಧನೆಯಿಂದ ಅದು ಕೂಡ ಮುಕ್ತ ಆಯಿತು.
ಓಕೆ
ಡಾಕ್ಟರ್ ಕ್ಲಿಯರ್ ಸರ್ಟಿಫಿಕೇಟ್ ಕೊಟ್ಟರು. ಅದಕ್ಕೆ ನನಗೆ ಆಶ್ಚರ್ಯ ಆಯಿತು, ಇದು ಮಂತ್ರದಲ್ಲಿ ಶಕ್ತಿ ಇದೆ.
ಹ್ಞೂ
ಆದರೆ ಇದನ್ನು ವಿಶ್ವವ್ಯಾಪಿ ಮಾಡ ಅಂದರೆ ಜನಜಾಗೃತಿ ಮಾಡಬೇಕು, ಮನೆ ಮನೆ ಇದು ಮುಟ್ಟಬೇಕು, ಇದರ ರಹಸ್ಯ ಎಲ್ಲ ಗೊತ್ತಾಗಬೇಕು.
ಮಾಡಿ ಅಂದರೆ ನಾವು
ನಾವು ಮಾಡುವುದು ಇನ್ನೊಬ್ಬರು ಕೂಡ ಮಾಡಬೇಕಂತ ಜನಜಾಗೃತಿ ಮಾಡುವ ಅಂದರೆ ಗುರುದೇವರ ಉದ್ದೇಶವೂ ಇದೆ. ವಿಚಾರ ಕ್ರಾಂತಿ ಅಭಿಯಾನ ಮಾಡಿಕೊಂಡು ಮನೆ ಮನೆಗೆ ಹೋಗಿ ನನ್ನ ವಿಚಾರ ಸಾಹಿತ್ಯವನ್ನು ಹಂಚಿ ಅಲ್ಲಿಂದ ಯುಗ ನಿರ್ಮಾಣ ಆಗ್ತದೆ.
ಓಕೆ
ನಮಗೆ ಒಳ್ಳೆಯದಾಯಿತು, ಇನ್ನೊಬ್ಬರಿಗೆ ಹೋಗಿ ಒಳ್ಳೆಯದಾಗಬೇಕಂತ ನಮ್ಮ ಈ ಈ ಅಭಿಯಾನ ನಡೀತಾ ಇತ್ತು.
ಒಳ್ಳೆಯದ.
ಇದು ಸಂಕಲ್ಪ ನಾವು ಅಲ್ಲಿ ತೆಗೆದುಕೊಂಡಿದ್ದೇವೆ ನೈಂಟಿ ಸೆವೆನ್ನಿಂದ, ಅದು ನಿರಂತರವಾಗಿ ಅವರ ಕೃಪೆಯಿಂದ ಬರ್ತಾ ಇದೆ.
ಓಕೆ
ಈ ಮನೆ ಮನೆಗೆ ಹೋಗುವಾಗ ವೆರೈಟಿ ವೆರೈಟಿ ವ್ಯಕ್ತಿಗಳು, ಸಂತ ಪುರುಷರ ದರ್ಶನ ಆಯಿತು, ಅವರಿಂದ ಅನುಭವ ಬಂತು. ನಾವು ಕಲಿತಾ ಕಲಿತಾ ಹೋದೆ. ಹೋಗು ಸ್ಟಾರ್ಟ್ ಮಾಡುವಾಗ ಏನು ನಾಲೆಜ್ ಇರಲಿಲ್ಲ, ಆದರೆ ನಂತರ ನನಗೆ ಗೊತ್ತಾಯಿತು ಇಲ್ಲಿ ಇದು ಬಡ ಸಾಗರ, ಇಲ್ಲಿ ತು ಎಲ್ಲ ತುಂಬಿದೆ.
ಗೊತ್ತಿರಲಿಲ್ಲ. ಹಾಂ
ಒಂದು ಅನುಭವ ಆಯಿತು. ವೆರೈಟಿ ವೆ ಸಂತ ಪುರುಷರ ದರ್ಶನ ಅಂದರೆ ಆ ಮಾಡಿದವರಿಂದ ಏನಾಯಿತು ಅಲ್ಲಿ ಅನುಭವ ಬಂತು. ಗಾಯತ್ರಿ ಮಂತ್ರದಿಂದ ನೆಲದಿಂದ ಮೇಲೆ ಏಳುವುದಂತೆ ಅದು ಅಂಥ ವ್ಯಕ್ತಿನ ಸಾಧನಾ ಪುರುಷ ಅಂದರೆ ನಮ್ಮ ನೋಡುವಾಗ ಆಕರ್ಷಕ ಆಗಿ ನಮ್ಮನ್ನು welcome ಮಾಡ್ತಾರೆ ವಿದೌಟ್ ಪರಿಚಯ, ಎಂದರೆ ಆತ್ಮ ಆತ್ಮದ ಪರಿಚಯದಿಂದ. ಇಂಥ ಕೆಲವು ಅನುಭವ ಬಂತು. ನಾವು ಮನೆ ಮನೆ ಹೋಗ್ತಾ ಇರುವಾಗ ಇಂಥ ಅನುಭವ ನಮಗೆ ಸಿಕ್ಕಿತು. ಅದೇ ನಾವು ಬೆಳಿಗ್ಗೆ ಜಪ್ ತಪ್ ಮಾಡಿ ಮತ್ತು ಸಾಧನ ಮಾಡಿ, ಶರೀರ ಸ್ವಸ್ಥ ಮನ ಸ್ವಸ್ಥ ನಮ್ಮ ಮೇನ್ ವಿಚಾರ ಕ್ರಾಂತಿ ಅಭಿಯಾನ, ಇದನ್ನೇ ಹಿಡ್ಕೊಂಡು ನಾವು ಇದು
ನಿಮಗೆ ಬಂದಂಥ ಕಷ್ಟಗಳನ್ನು ಯಾವ ರೀತಿ ನಿವಾರಣೆ ಮಾಡಿಕೊಂಡ್ರಿ, ಸೊ ಲೋಕಕ್ಕೂ ಸಹ ಅದರಿಂದ ಪರಿಹಾರ ಸಿಗಬೇಕು ಅನ್ನೋಂಥದ್ದು ನಿಮ್ಮ ಉದ್ದೇಶ ಆಗಿತ್ತು.
ಹ್ಞೂ ಆಗಬೇಕು, ಸಿಗಬೇಕು ಅಂತ ನನ್ನ ಉದ್ದೇಶ.
ಓಕೆ
ಒಳ್ಳೆಯದಾಯಿತು. ಉಚಿತ ಕರ್ಮ, ಪ್ರಾರಬ್ಧ ಕರ್ಮ.
ಹೌದು
ಈಗ ಈ ಜನ್ಮದಲ್ಲಿ ಏನು ನಾವು ಒಳ್ಳೆ ಮಾಡ್ತೇವೆ, ಆದರೆ ಹಿಂದೆ ಜನ್ಮದಲ್ಲಿ ಏನು ಮಾಡೋದು ಗೊತ್ತಾ, ಅದೆಲ್ಲ ಬರ್ತದೆ ಮಂತ್ರದ ಜೊತೆ ಹಾಗೆ ಅದನ್ನು ಕ್ಲಿಯರ್.
ಹೌದು.
ಈಗ ನಮಗೆ ಗುರು ಇದ್ದಾರೆ, ಗಾಯತ್ರಿ ಮಂತ್ರ ಇದೆ, ಇದರಿಂದ ನಾವು ಇದು ಭವಸಾಗರವನ್ನು ದಾಟಬಹುದು.
ದಾಟಬಹುದು.
ಅಂದರೆ ಗುರುದೇವ್ ಹೇಳ್ತಾರೆ, ಗಾಯತ್ರಿ ಮಂತ್ರ ಒಂದು ರಬ್ಬರ್ ಇರೇಸ್ ಮಾಡಿ ಹಿಂದಿನ ಎಲ್ಲ ಬರಿ ಮಾಡಿ ಪ್ಯೂರಿಫೈ ಆಗಿ ನನ್ನಡೆಗೆ ಬನ್ನಿ ಅಂತ.
ಹ್ಞೂ ಹ್ಞೂ. ಹ್ಞೂ ಓಕೆ.
ಈ ಯುಗ ನಿರ್ಮಾಣ ಯೋಜನೆ ಗುರುದೇವದಲ್ಲಿ ನಮಗೆ ಕೊಟ್ಟಿದ್ದಾರೆ ಅಂತ ಒಂದು ಸಂತೋಷ. ಏನು ಇಲ್ಲದವರನ್ನು ಸಮಾಜ ನಿರ್ಮಾಣಕ್ಕೆ ಎಬ್ಬಿಸಿ ನಮ್ಮನ್ನು ಪ್ರೇರಣಾತ್ಮಕ ಮಾಡಿದ್ದು ಗುರುದೇವಿಗೆ, ಅದು ಗುರುಮಾತೆಗೆ ನಮ್ಮ ಧನ್ಯವಾದ. ಅಂದರೆ ಯುಗ ನಿರ್ಮಾಣ ಯೋಜನೆಯಲ್ಲಿ ನಮ್ಮ ಒಂದು ಸಹಕಾರವು ಸ್ವಲ್ಪ ಆದರೂ ಬಂತ, ಅದು ನಮಗೆ ಸಂತೋಷ.
ಬಂತು. ಓಕೆ, thank you. ನಮ್ಮ ಚಾನಲ್ ಕಡೆಯಿಂದ ತುಂಬ ತುಂಬ ಧನ್ಯವಾದ, ನಿಮ್ಮ ಒಂದು ಸಮಯ ಕೊಟ್ಟು ಗಾಯತ್ರಿ ಮಂತ್ರದ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ.
ತುಂಬ ಅನಂತ ಧನ್ಯವಾದಗಳು.
ಧನ್ಯವಾದಗಳು.
ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.